ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆ ಈಗಾಗಲೇ ರಂಗೇರ್ತಾ ಇದೆ. ಈಗಾಗಲೇ ಒಂದನೇ ಹಂತದ ಚುನಾವಣೆ ಎರಡ್ ಸಾವಿರ ಏಪ್ರಿಲ್ ಹತ್ತೊಂಬತ್ತರಂದು ಮತದಾನ ಆಗಲಿದೆ. ಅದೇ ರೀತಿ ಕರ್ನಾಟಕದಲ್ಲಿ ಎರಡನೇ ಹಂತದ ಚುನಾವಣೆ ಮತದಾನಕ್ಕೋಸ್ಕರ ಇವತ್ತು ಕಾಂಗ್ರೆಸ್ ಮತ್ತು ಬಿಜೆಪಿ ನಾಮಾಂಕನ ಮಾಡ್ತಾ ಇದೆ. ಅದ್ರ ಜೊತೆಗೆ ಈಗಾಗಲೇ ಕಾಂಗ್ರೆಸ್ ಪಕ್ಷದ ಅಧಿಕೃತ ಅಭ್ಯರ್ಥಿ ಅಭ್ಯರ್ಥಿಯಾದಂತಹ ಮೃಣಾಲ್ ಹೆಬ್ಬಾಳ್ಕರ್ ಅವರು ಇಂದು ಇಂದು ತಮ್ಮ ಶಕ್ತಿ ಪ್ರದರ್ಶನ ಜೊತೆಗ ಜೊತೆಗಾಗಿ ಇಂದು ನಾಮಾಂಕನವನ್ನ ಮಾಡ್ತಾ ಇದ್ದಾರೆ. ಈಗಾಗಲೇ ನಾವು ನೋಡಬಹುದು ಎಂತ ವಾತಾವರಣ ಇದೆ, ಎಲ್ಲಿ ನೋಡಿದಲ್ಲಿ ಜನಸಾಗರ ಇದೆ. ಲಕ್ಷ್ಮಿ ಅಕ್ಕ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ಬೆಂಬಲಿಗರು ಅವರು ಈಗ ಎಲ್ಲಾ ಕಡೆ ತಮ್ಮ ಬೆಳಗಾವಿ ಕಾಂಗ್ರೆಸ್ ಮಯ ಆದಂತೆ ಕಾಣ್ತಾ ಇದೆ. ಈಗಾಗಲೇ ಇಲ್ಲಿ ವಾತಾವರಣ ನಾವು ನೋಡ್ಬೋದು. ಈಗ ರ್ಯಾಲಿ ಮುಖಾಂತರ ಜನ ಬರ್ತಾ ಇದಾರೆ. ಯಾವ
ನಮಸ್ಕಾರ ಮಾಧ್ಯಮದವ್ರಿಗೆ. ಕಾಂಗ್ರೆಸ್ ಪಕ್ಷ ಇವತ್ತಿಗೆ ತಾಯಿ ಕಾಂಗ್ರೆಸ್ ಪಕ್ಷ ಇವತ್ತಿಗೆ ತಾಯಿ ತುತ್ತು ಮಾಡಿದ ತಿನ್ ಊಟ ತಿನ್ನಿಸಿದಂತ ಗುಣ ಇವತ್ತಿಗೆ ಕಾಂಗ್ರೆಸ್ ಪಕ್ಷ ಮಾಡಿದೆ ಅಂತ ನಾವು ಹೇಳಕ್ ಬಯಸ್ತೇವೆ. ಆದ್ರೆ ಕಾಂಗ್ರೆಸ್ ಪಕ್ಷ ಅತಿ ಬಹುಮತದಿಂದ ರಾಜ್ಯದಲ್ಲಿ ಎಲ್ಲಾ ಸೀಟುಗಳು ಬರ್ತಾವ ಅನ್ನೋದು, ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಬರ್ತಾವ ಅನ್ನೋದು ನಾವು ವಿಶ್ವಾಸ ನಂಬಿಕೆ ಇಟ್ಕೊಂಡು ನಾವು ಲಕ್ಷ್ಮೀ ಅಕ್ಕನ ಪ್ರಚಾರಕ್ಕೆ ಬಂದಿದ್ದೆವು. ಮೃಣಾಲ್ ಹೆಬ್ಬಾಳ್ಕರ್ ಅವರ ಅತಿ ಮೂರು ಲಕ್ಷದಿಂದ ಬಹುಮತದಿಂದ ಆರಿಸಿ ಬರ್ತಾರಂತೇಳಿ ನಮ್ಮ ಎಲ್ಲ ಕಾರ್ಯಕರ್ತರು, ಲೀಡರ್ಗಳು, ನಮ್ಮ ಬೆಳಗಾವಿ ಚೆನ್ನಮ್ಮ ಸರ್ಕಲ್ನಿಂದ ನಾವು ಡಿ ಸಿ ಆಫೀಸಿಗೆ ಹೋಗಿ ನಾಮಿನೇಷನ್ ಮಾಡಕ್ಕೆ ನಾವು ಇಲ್ಲಿ ಸರ್ಕಲ್ ಬಂದು ನಿಂತಿದ್ದೀವಿ.
ಮೃಣಾಲ್
ಚೆನ್ನಮ್ಮ ಏನ್ ನಿರೀ
ಏನ್ ನಿರೀಕ್ಷೆ ಇಟ್ಕೊಂಡ್ರೆ ಈಗಾಗಲೇ ಐದು ಗ್ಯಾರಂಟಿಗಳು ಐದು ಗ್ಯಾರಂಟಿ ಐದು ಗ್ಯಾರಂಟಿಗಳನ್ನ ಈಗ ಕಾಂಗ್ರೆಸ್ ಪಕ್ಷ ತನ್ನ ಸರ್ಕಾರ ಅವಧಿಯಲ್ಲಿ ನೀಡ್ತಾ ಇದೆ.
ಹೌದು,
ಇವಾಗ ಮತ್ತೆ ಇದು ನ್ಯಾಯ ಪತ್ರವನ್ನ ಕೊಡ್ತಾ ಇದ್ದಾರೆ. ಈಗ ಇದ್ರ ಬಗ್ಗೆ ಜನರಲ್ಲಿ ನಿರೀಕ್ಷೆ ಏನಿದೆ? ಗ್ರಾಮೀಣ ಮಟ್ಟದಲ್ಲಿ ಏನ್ ನಿರೀಕ್ಷೆ ಇಟ್ಕೊಂಡ್ರೆ ಕೇಂದ್ರ ಕಡೆ ಅಂತ
ಗ್ರಾಮೀಣ ಮಟ್ಟದಲ್ಲಿ ಮಕ್ಕಳಿಗೆ ಡೊನೇಷನ್ ಮಾಡಿ ಕೇಸಿಂದ ನಾವು ಎಲ್ಲ ಮಕ್ಕಳಿಗೆ ಶಾಲಿ ಕಲಿಸಿ ಕಲಿಸಿ ಕೇಸಿಂದ ನಾವು ಮಕ್ಕಳನ್ನ ಭವಿಷ್ಯ ಹಾಳು ಮಾಡುವಂಥ ಕೆಲಸ ಬಿ ಜೆ ಪಿ ಇವತ್ತಿಗೆ ಮಾಡಾಕತ್ತೈತಿ. ಅದನ್ನ ನಾವು ಒಂಬತ್ತು ಕೋಟಿ ಜನ, ಒಂಬತ್ತು ಕೋಟಿ ಮಕ್ಕಳಿಗೆ, ಯುವಕರಿಗೆ ನೌಕರಿ ಕೊಡೋ ಭರವಸೆ ಕೊಡೋ ಮೋದಿಯವರು ಇನ್ನೂ ಮಠ ಯಾವುದೋ ಮಕ್ಕಳಿಗೆ ನೌಕರಿ ಹಚ್ಚಲಿಲ್ಲ. ಅಗ್ನಿಪಥ ಅಂತ ಹೇಳಿ ಕಿಶಿಂದ ನಾಲ್ಕು ವರ್ಷ ಅಗ್ನಿವೀರ ನಾಲ್ಕು ವರ್ಷ ಮಕ್ಕಳಿಗೆ ನಾಲ್ಕು ವರ್ಷ ಮಾಡಿದಾರೆ.
ಅಗ್ನಿವೀರ
ಅದನ್ನ ದುಬೈಗೆ ಹೋಗೋದು ಹತ್ತು ವರ್ಷ ಮಾಡಿ ಬಂದ್ರೆ ಮಕ್ಕಳಿಗೆ ಒಂದು ಕೋಟಿ ರೂಪಾಯಿ ಮಾಡ್ಕೊಂಡು ಬರುವಂತ ಅದ ಅವಕಾಶ ಐತಿ. ಆದ್ರೆ ನಾಲ್ಕು ವರ್ಷದೊಳಗೆ ಸೆರೆ ಕುಡಿಯುವಂತ ಚಟಗಾರ ಹುಡುಗರು ಇದ್ರಂದ್ರ ಅವ್ರ ಭವಿಷ್ಯ ಹಾಳು ಮಾಡುವಂತ ಕೆಲಸ ಇವತ್ತಿಗೆ ಬಿಜೆಪಿ ಸರ್ಕಾರ ಮಾಡೈತಿ ಅಂತ ನಾವು ಹೇಳಕ್ ಬಯಸ್ತೇನೆ.
ಈಗ ಮಹಿಳೆಯರಿಗೋಸ್ಕರ ಅನೇಕ ಕಾರ್ಯಕ್ರಮಗಳನ್ನ ಕಾಂಗ್ರೆಸ್ ಹಾಕ್ತಿದೆ. ಯಾವ ರೀತಿ ನೋಡಿ ತಾವು ಒಬ್ಬ ಕಾಂಗ್ರೆಸ್ ಕಾರ್ಯಕರ್ತರು ಯಾವ ರೀತಿ ನೋಡ್ತಾರೆ?
ಇವತ್ತಿನ ದಿವಸ ನೋಡ್ರಿ ನಮ್ಮ ಕಾಂಗ್ರೆಸ್ ಇವತ್ತಿನ ದಿವಸ ನೋಡ್ರಿ ನಮ್ಮ ಕಾಂಗ್ರೆಸ್.
ನುಡಿದಂತೆ ನಡೆದೈತಿ. ಪಂಚ್ ಗ್ಯಾರಂಟಿಯನ್ನು ನಾವು ಎಮ್ ಎಲ್ ಎಲೆಕ್ಷನ್ ಆದ ಕೂಡಲೇ ಪಂಚ್ ಗ್ಯಾರಂಟಿಯನ್ನ ಇವತ್ತಿನ ದಿವಸ ನಾವು ನುಡಿದಂತೆ ನಡೆದಿದ್ದೇವೆ ಅಂತ ಹೇಳಿ ನಮ್ಮ ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಶಿವಕುಮಾರ್ ಸಾಹೇಬರು ಐದು ಪಂಚ್ ಗ್ಯಾರಂಟಿಯನ್ನು ನಾವು ಜಾರಿಗೆ ತಂದೆವು. ಇವತ್ತಿನ ದಿವಸ ಗೃಹಲಕ್ಷ್ಮಿ, ಆ, ಮತ್ತ ಉಚಿತ ಶಕ್ತಿ ಯೋಜನೆ, ಆಮೇಲೆ ಯುವಕರಿಗೆ ವಿದ್ಯಾನಿಧಿ ಅಂತ ಹೇಳಿ, ಆಮೇಲೆ ಮತ್ತೊಂದು ಯಾವ್ದಂತಂದ್ರೆ ಅಕ್ಕಿ ಅಕ್ಕಿ ಕೊಡುವಂತ ಯೋಜನೆ, ಅನ್ನ ಭಾಗ್ಯ ಯೋಜನೆ, ಹಿಂಗ ಹಲವಾರು ಏನ್ ನಮ್ದ ಎಲೆಕ್ಷನ್ ಕಿಂತ ಮುಂಚೆ ನಾವು ಏನು ಗ್ಯಾರಂಟಿ ಕೊಡ್ತೇವ ಅಂತ ಹೇಳಿ ನುಡ್ದಿದ್ವಲ್ಲ, ಆ ರೀತಿ ನಾವು ಇವತ್ತಿನ ದಿವಸ ನಡ್ಕೊಂಡಿದ್ದೇವೆ.
ಶಕ್ತಿ ಯೋಜನೆ, ಹ್ಮ್ ಅನ್ನಭಾಗ್ಯ ಯೋಜನೆ.
ಅದೇ ರೀತಿ ಮ- ಮತದಾರ ನಮ್ ಕಡೆ ಲಕ್ಷ್ಯ, ಈ ಕಡೆ ನಮ್ ಕಡೆ ಕಾಂಗ್ರೆಸ್ ಕಡೆ ಚಿತ್ತ ಐತಿ ಮತದಾರ.
ಗ್ರಾಮೀಣ ಮಟ್ಟದಲ್ಲಿ ಮಹಿಳೆಯರಿಗೆ ಬಹಳ ಅನುಕೂಲ ಆಗಿರುವಂತಹ ಗೃಹಲಕ್ಷ್ಮಿ ಯೋಜನೆಯನ್ನ ಆಗಿರ್ಬೋದು. ಇದ್ರ ಕಡೆ ಒಬ್ಬ ಮಹಿಳೆಯಾಗಿ ಯಾವ ರೀತಿ ಕಡೆ ನೋಡ್ತೀರಿ ನೀವು?
ಇವತ್ತಿನ ದಿವ್ಸ ನೋಡ್ರಿ, ಮ- ಯಾ- ಯಾವ್ದೋ ಒಂದು ಗ್ರಾಮ ಪಂಚಾಯತಿಗೆ ಹೋಗಂಗಿಲ್ಲ, ಯಾವ್ದೋ ಒಂದು ಜಿಲ್ಲಾ ಪಂಚಾಯತಿಗೆ ಹೋಗಂಗಿಲ್ಲ, ಡೈರೆಕ್ಟ್ ಅವ್ರ ಗೃಹಲಕ್ಷ್ಮಿಗಳ ಅಕೌಂಟಿಗೆ ತಲುಪುವಂತ ಕೆಲಸ ನಮ್ಮ ಕಾಂಗ್ರೆಸ್ ಮಾಡೈತಿ. ಅದಕ್ಕಾಗಿ ನಾವೆಲ್ಲ ಕಾಂಗ್ರೆಸ್ಗೆ ಹೆಚ್ಚಿನ ರೀತಿಯಲ್ಲಿ ಸಪೋರ್ಟ್ ಕೊಡ್ತಾ ಇದ್ದೀವಿ. ನಮ್ಮ ಹೆಣ್ಮಕ್ಳನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಸಪೋರ್ಟ್ ಕೊಡ್ತಾ ಇದ್ದಾರೆ.
ಬಿಜೆಪಿ ಅಂತ ಇದೆ, ಹೆಣ್ಮಕ್ಳ ಕೈಗೆ ದುಡ್ಡು ಕೊಟ್ರ ಆ, ಇದು ಏನೋ ಸಂಸಾರ ಹೊಡಿತಾ ಇದೆ ಅಂತ ಅನ್ನೋದು ಒಂದು ಆರೋಪ ಕುಮಾರಸ್ವಾಮಿ ಅವರು ಮಾಡ್ತಾ ಇದ್ದಾರೆ ಮೈತ್ರಿ ಪಕ್ಷ.
ಇವತ್ತಿನ ದಿವ್ಸ ನೋಡ್ರಿ, ಕುಮಾರಸ್ವಾಮಿ ಆತು, ಬಿಜೆಪಿ ಸರ್ಕಾರ ಆತು, ನುಡ್ದಂತೆ ನಡೆದಿಲ್ಲ ಅವ್ರಿಗೆ. ಅವ್ರಿಗೆ ಏನ್ ನುಡ್ದಂತೆ ನಡೆದಿಲ್ಲ ಅನ್ನೋ ಒಂದ ಭ್ರಮೆ ಐತ್ರಿ ತಲಿ ಒಳಗ. ಇವತ್ತಿನ ದಿವ್ಸ ನೋಡ್ರಿ, ಕಾಂಗ್ರೆಸ್ ನಾವು ಏನ್ ಪಂಚ್ ಗ್ಯಾರಂಟಿ ಏನ್ ಕೊಟ್ಟಿದ್ಲ, ಇಲೆಕ್ಷನ್ ಆದ ತಕ್ಷಣ ನಾವು ಅವ್ನ ಜಾರಿಗೊಳಿಸಿದ್ವಿ. ಇವತ್ತಿನ ದಿವ್ಸ ಕೇಂದ್ರ ಸರ್ಕಾರ ಹಲವಾರು ಗ್ಯಾರಂಟಿಗಳನ್ನು ಜಾರಿಗೊಳಿಸೈತ್ರಿ. ಇವತ್ತಿನ ದಿವ್ಸ ನೋಡ್ರಿ, ಅದಾನಿ ಅಂಬಾನಿ ಅಂತ ಹೇಳಿ ಅವ್ರಿಗೇನ ನಮ್ ಬಿಜೆಪಿ ಪಕ್ಷ ಅವ್ರಿಗೇನ ನೋಡಾಕತ್ತೈತ್ರಿ. ವಿನಃ ಬಡಬಗ್ರಿಗೆ ನೌಕರಿ ಆತು. ಇವತ್ತಿನ ದಿವ್ಸ ನೋಡ್ರಿ, ರಸ್ತೆಗಳ ಅಭಿವೃದ್ಧಿ ಇಲ್ಲ, ಯಾವ್ದೋ ಒಂದು ಹಳ್ಳಿ ಅಭಿವೃದ್ಧಿ ಇಲ್ಲ, ಶಾಲಾ ಕಾಲೇಜ್ದ ಅಭಿವೃದ್ಧಿ ಇಲ್ಲ. ಹಿಂಗಾಗಿ ಬಿಜೆಪಿ ಒಟ್ಟ ಸುಳ್ಳಿನ ಸರ್ದಾರರಾಗಿದ್ದಾರೆ ನೋಡ್ರಿ. ಇವತ್ತಿನ ದಿವ್ಸ ಎಪ್ಪತ್ತು ವರ್ಷ ಕಾಂಗ್ರೆಸ್ ಆಳಿತ್ತ. ಅವಾಗ ಎಲ್ಲರ ಇಪ್ಪತ್ತೈದ್ ಸಾವಿರ ಮೂವತ್ ಸಾವಿರ ಮ್ಯಾಗ ಬಂಗಾರ ರೇಟ್ ಏರಿತ್ರಿ? ಇಲ್ಲ, ಬಂಗಾರದ ರೇಟ್ ಇವತ್ತು ಗಗನಕ್ಕೆ ಏರೈತಿ, ಎಪ್ಪತ್ತೈದ್ ಸಾವಿರ ಹೋಗೈತಿ. ಮತ್ತ ಇವತ್ತಿನ ದಿವ್ಸ ನಾವು ಗೋಕಾಕ್ ಆತು, ಎಲ್ಲೋ ಎಲ್ಲಿ ಹಳ್ಳಿ ಭಾಗಗಳಿಂದ ನಾವು ರೈಲ್ವೆ ಹತ್ತಿದ್ದು ರೀ, ಹತ್ತ ಇಪ್ಪತ್ತು ರೂಪಾಯಿ ಚಾರ್ಜ್ ಇದ್ದಿದ್ದು ನೂರ ಎರಡ್ ನೂರ ಸಾವಿರ ರೂಪಾಯಿ ಗಂಟ್ಲೆ ಚಾರ್ಜ್ ಮಾಡ್ಯಾರ ಈಗ ಇದ್ರದ್ದು ಎತ್ರದು ರೈಲ್ವೆದ. ಇವತ್ತಿನ ದಿವ್ಸ ನೋಡ್ರಿ, ಗ್ಯಾಸ್ ಗ್ಯಾಸಿಂದ ಒಂದ್ ಏನೋ ಮ- ಮೋದಿ ಮೋದಿ ಕೊಡ್ತಾರ್ರಿ,
ಒಟ್ಟಾರೆ ನೀವು
ಕಾಂಗ್ರೆಸ್ ಸರ್ಕಾರದಾಗ ನಾಲ್ಕುನೂರು ಇತ್ತು,
ಬಿಜೆಪಿದ ಗ್ಯಾಸ್ ಕೊಟ್ರಿ, ಗ್ಯಾಸ್ ಕೊಟ್ರ ಈಗಿನ ರೇಟ್ ನೋಡ್ರಿ, ಉಜ್ವಲ ಯೋಜನೆ ಕೊಟ್ರ ಅವತ್ತಿನ ದಿವ್ಸ ನಾಲ್ಕನೂರ ಎರಡ್ನೂರ ಅಂತಂದ್ರ ಇವತ್ತಿನ ದಿವ್ಸ ನೋಡ್ರಿ ಎಷ್ಟು
ಉಜ್ವಲ ಯೋಜನೆ.
ಹನ್ನೆರಡು ನೂರು ರೂಪಾಯಿಗೆ
ಹನ್ನೆರಡ್ ನೂರ್ ರೂಪಾಯಿ ಗ್ಯಾಸ್ ರೇಟ್ ಆಗೈತ್ರಿ. ಮತ್ತ್ ಈಗ ಚುನಾವಣೆ ಬರತ್ಲೆ ಗ್ಯಾಸ್ ರೇಟ್ ಕಡಿಮೆ ಮಾಡ್ಯಾರಿ ಒಂದ್ ನೂರ್. ಎದಕ್ಕ ಎಲ್ಲ ಗೊತ್ತೈತ್ರಿ, ಬಿಜೆಪಿ ಏನ್ ಮಾಡತೈತಿ ಅನ್ನೋದು ಗೊತ್ತಾಗೈತ್ರಿ ಜನ.
ಇವಾಗ ಬಿಜೆಪಿದವರು ಒಂದು ಸಂಕಲ್ಪ ಪತ್ರವನ್ನು, ಪ್ರಣಾಳಿಕೆ, ಚುನಾವಣೆ ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡಿದ್ದಾರೆ.
ಹೌದು
ಒಂದು ಇವಾಗ ಮಹಿಳೆಯರಿಗೋಸ್ಕರ ಒಂದು ಯಾವ ರೀತಿ ಗ್ಯಾ- ಗೃಹಲಕ್ಷ್ಮಿ ಯೋಜನೆ ಇದೆ ಅಂತ ಯೋಜನೆವನ್ನ ಒಂದು ಲಕ್ಷ ರೂಪಾಯಿವನ್ನ ಮತ್ತೆ ಮಹಿಳೆಯರಿಗೆ ಕೊಡ್ತೇನೆ ಅಂತ ಬಿಜೆಪಿ ಭರವಸೆ ನೀಡ್ತಾ ಇದೆ ತಮ್ಮ ಪ್ರಣಾಳಿಕೆಯಲ್ಲಿ.
ಹೌದು
ಈ ಭರವಸೆ ಬಗ್ಗೆ ಮ- ಮಹಿಳೆಯರಿಗೆ ಭರವಸೆ ಇದೆನಾ?
ಐದ್ ಗ್ಯಾರಂಟಿ ಕೊಡ್ತಾವ ಅಂತ ಹೇಳಿ ಎಂ ಎಲ್ ಎಲೆಕ್ಷನ್ ಕಿಂತ ಮೊದ್ಲು ನಾವು ಘೋಷಣೆ ಮಾಡಿದ್ವು. ಅದ್ರ ಪ್ರಕಾರ ನಾವು ನಡ್ಕೊಂಡಿದ್ದಾವ್, ನುಡ್ದಂತೆ ನಡ್ಕೊಂಡಿದ್ದಾವ್ ನಾವು. ಈಗ ಎಲ್ಲಾ ರಾಜ್ಯದ ಜನತೆಗೆಲ್ಲ ಗೊತ್ತಾಗೈತಿ. ಈಗ ಎಂ ಪಿ ಎಲೆಕ್ಷನ್ದಾಗೂ ನಾವು ಘೋಷಣೆ ಮಾಡಿದ್ದೇವೆ, ನ್ಯಾಯಯುತವಾದ ಸಮ್ಮತವನ್ನ ನಾವು ಕೊಟ್ಟಿದ್ದೇವೆ.
ಬಿಜೆಪಿ ಸರ್ಕಾರ ಟೈಮ್ದಾಗ ಎಷ್ಟೋ ಕುಟುಂಬಗಳು ಸತ್ತು ಹೋಗಿದಾರೆ.
ಅದೇ ರೀತಿಯಾಗಿ ಇವತ್ತಿನ ದಿವಸ ಬಡಬಗ್ಗರ ಪರವಾಗಿ, ದೀನದಲಿತರ ಪರವಾಗಿ, ಹಿಂದುಳಿದವರ ಪರವಾಗಿ ನಾವು ಕಾಂಗ್ರೆಸ್ ಐತಿ. ಅದೇ ರೀತಿಯಾಗಿ ನಾವು ಮುಂದೆ ನಡ್ಕೊಳ್ತೇವೆ ಅಂತಕ್ಕಂಥದ್ದನ್ನ ನಾವ್ ಈ ಇವತ್ತಿನ ದಿವಸ ಹೇಳ್ತೇವೆ.
ನಮ್ಮ ಪಕ್ಷ ಮಾಡ್ತೈತೆ ನಾವು ವಿಶ್ವಾಸ.
ಈಗ ತಮ್ಮಲ್ಲಿ ಈಗ ಆ, ಬೆಳಗಾವಿಯಲ್ಲಿ ಒಬ್ಬ ಯುವ ನಾಯಕರಾದಂಥ ಏನು ಮೃಣಾಲ್ ಹೆಬ್ಬಾಳ್ಕರ್ ಹಾಗೆ ಮತ್ತು ಮಾಜಿ ಮುಖ್ಯಮಂತ್ರಿಗಳು ಜಗದೀಶ್ ಶೆಟ್ಟರ್ ಅವ್ರ ಮೇಲೆ ನಡೀತಾ ನೇರವಾದ ಪೈಪೋಟಿ ಅದ. ಯಾವ ರೀತಿ ನಾವು ಒಬ್ಬ ಲೋಕಲ್ ಮತ್ತು ಬೇರೆ ಕಡೆಯಿಂದ ಬಂದಂತ ವ್ಯಕ್ತಿಗಳ ತಾವು ಯಾವ ರೀತಿ ನೋಡ್ತಾರೆ? ತಮ್ಮಲ್ಲಿ ಜಗದೀಶ್ ಶೆಟ್ಟರ್ ಅವರು ಸೂಕ್ತವಾದ ಅಭ್ಯರ್ಥಿನ, ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದಾರೆ, ಅವ್ರಿಗೇನ ಈ ಬೆಳಗಾವಿ ಕ್ಷೇತ್ರ ಅವ್ರಿಗೆ ಯಾವ ರೀತಿ ಅನಿಸ್ತದೆ ತಮ್ದು ಯಾವ?
ಇವತ್ತಿನ ದಿವ್ಸ ನೋಡ್ರಿ ನೀವು, ಅಲ್ಲಿ ಹುಬ್ಳಿ ಧಾರವಾಡದಾಗ ಸೋತಾರ್ರಿ ಅವ್ರು. ಅಲ್ಲೇ ಅಲ್ಲೇ ನಿಲ್ಬೇಕಾಗಿತ್ರಿ ಅವ್ರು. ತಮ್ಮ ಕ್ಷೇತ್ರ ಬಿಟ್ಟು ಇಲ್ಲಿ ಬಂದಾರ. ಮತ್ ನೋಡ್ರಿ, ಬಿಜೆಪಿ ಹೇಳ್ತೈತಿ ಪದೇ ಪದೇ, ನಾವು ಯುವಕರ ಸಾಮ್ರಾ ಯುವಕರಿಗೆ ಆ, ಕೊಡ್ತೇವೆ ಅವಕಾಶ, ಆಮೇಲೆ ಮಹಿಳೆಯರಿಗೆ ಕೊಡ್ತೇವೆ. ಎಲ್ಲಿ ಕೊಟ್ಟಾರ್ರಿ ಅವ್ರ? ಮಾಜಿ ಮಾ- ಮಾಜಿ ಸಚಿವರಿಗೆನ ಇಬ್ಬರಿಗೆ ಹೆಣ್ಮಕ್ಳಿಗೆ ಬಿಟ್ರೆ ನಮ್ಮಲ್ಲಿ ಯಾರು ಕೊಟ್ಟೇವಿ? ಇವತ್ತಿನ ದಿವ್ಸ ನೋಡ್ರಿ, ಚಿಕ್ಕೋಡಿ ಒಳಗೂ ಬಿಜೆ ಕಾಂಗ್ರೆಸ್ ಆಕತಿ, ಬೆಳಗಾವದಾಗೂ ಕಾಂಗ್ರೆಸ್ ಆಕತಿ. ಯಾಕಂದ್ರೆ ಇವತ್ತಿನ ದಿವ್ಸ ಯುವಕರಿಗೆ ಮನಿ ಹಾಕಿದಾರ ನಮ್ಮ ಕಾಂಗ್ರೆಸ್ದವ್ರು. ಇವತ್ತಿನ ದಿವ್ಸ ನೋಡ್ರಿ, ಇಪ್ಪತ್ತಾರು ವಯಸ್ಸದ ಇದ್ದಂತ ಪ್ರಿಯಾಂಕಾ ಜಾರಕಿಹೊಳಿ ಹಿಡ್ಕೊಂಡ್ ಆರು ಆರು ಹೆಣ್ಮಕ್ಳಿಗೆ ನಮ್ ಕಾಂಗ್ರೆಸ್ ಮನಿ ಹಾಕೈತಿ. ಆಮೇಲೆ ಇಲ್ಲೂ ಯುವಕರಿಗೆ ಕೊಟ್ಟೈತಿ. ಯುವ ಬಾಳ ವಯಸ್ಸಾಗಿಲ್ರಿ ಮೃಣಾಲ್ ಹೆಬ್ಬಾಳ್ಕರ್, ಕೇವಲ ಮೂವತ್ತು ವಯಸ್ಸದವ್ರು ಅದಾರ. ಅದಕ್ಕಾಗಿ ಇವತ್ತಿನ ದಿವ್ಸ ಯುವ ಯುವಕರ ಕಡೆ ಎಲ್ಲ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರ ಅಥವಾ ಯುವಕರ ಕಡೆ ನಮ್ಮ ಯುವ ಜನತೆ ನೋಡ್ತಾ ಇದೆ. ಅದಕ್ಕಾಗಿ ನಮ್ ಕಾಂಗ್ರೆಸ್ ಅತಿ ಲೀಡ್ಲೆ ಬೆಳಗಾವದಾಗೂ ಬರ್ತೈತಿ, ಚಿಕ್ಕೋಡಿಯಾಗೂ ಬರ್ತೈತಿ ಅಂತ ನಾ ಅತಿ ಆತ್ಮವಿಶ್ವಾಸದಿಂದ ಹೇಳ್ತೀನಿ.
ಇದಾಗಿತ್ತು ಮತದಾರರು ಮತ್ತು ಆ, ಏನು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರ ಒಂದು ಇರ್ತದೆ. ಈಗಾಗಲೇ ಹೇಳ್ತಾ ಇದೆ, ಬಿಜೆಪಿ ತಮಗೆ ನೀಡಿರುವಂತ ಆಶ್ವಾಸನೆಗಳು ಈಡೇರಿಸಲಿಲ್ಲ. ಕಾಂಗ್ರೆಸ್ ಪಕ್ಷ ತನ್ನ ಅಧಿಕಾರ ಅವಧಿಯಲ್ಲಿ ಕೂಡಲೇ ಅಧಿಕಾರ ಅವಧಿ ಅಧಿಕಾರ ಸ್ವೀಕರಿಸಿದ ನಂತರ ಕೂಡಲೇ ಐದು ಗ್ಯಾರಂಟಿಗಳನ್ನ ಅನುಷ್ಠಾನಗೊಳಿಸಿ ಜನರೇ ಬಡ ಜನರಿಗೆ ಒಂದು ಅನುಕೂಲ ಮಾಡಿಕೊಟ್ಟಿದೆ. ಈಗ ನಾವು ಕಾಂಗ್ರೆಸ್ಸಿನ ಕೈ ಹಿಡಲಿದ್ದೇವೆ ಅನ್ನೋದು ಕಾಂಗ್ರೆಸ್ ಕಾರ್ಯಕರ್ತರು ಮತ್ತು ಕಾಂಗ್ರೆಸ್ ಆ, ಏನು ಜನರ ಆ, ಒಂದು ಇಚ್ಛೆ ಇದೆ. ಈ ರೀತಿ ಕಾಣ್ತಾ ಇದೆ. ಮುಂದೆ ಬರೋ ದಿನಗಳಲ್ಲಿ ಯಾವ ರೀತಿ ಮತದಾರರ ಒಲಿಲಿದ್ದಾನೆ ಮತ್ತು ಆ, ಮತದಾರ ಯಾರಿಗೆ ಕೌಲು ನೀಡಲಿದ್ದಾನೆ ಅನ್ನೋದನ್ನ ನಾವು ಕಾದ್ ನೋಡೋಣ. Panchayat Swaraj Samachar, ರತ್ನಾಕರ್ ಗೌಂಡಿ, ಬೆಳಗಾವಿ.